ಒಳ್ಳೇದು ಮಾಡಲಿ, ದೂರು ಕೊಟ್ಟಿದ್ದವ್ರಿಗೆ ದೇವರು ಒಳ್ಳೇದು ಮಾಡಲಿ, ನಾನು ಅಷ್ಟನ್ನೇ ಹೇಳ್ತೇನೆ. ಈಗ ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ, ಟ್ರಯಲ್ ಬಂದಿದೆ. ಸಿನಿಮಾ ಸೋಮವಾರದಿಂದ ಆಚೆ ಶುರುವಾಗುತ್ತೆ. ನಿಮ್ಗೆಲ್ಲರಿಗೂ ಪಟ್ಟಣ ಪ್ರದೇಶದಲ್ಲಿ ಸುಮಾರು ಜನ ಬಡವರಿಗೆ ಅನಧಿಕೃತವಾಗಿ ಯಾವ ವಟಾರಗಳಲ್ಲಿ ಅವರಿದ್ದಾರೆ ಅದನ್ನು ಅವರಿಗೆ ಖಾತೆ ಮಾಡಿಕೊಡ್ಬೇಕು ಅಂತ ಹೇಳಿ ಆದೇಶ ಆಗಿದೆ. ಅದನ್ನು ಪ್ರಾರಂಭ ಮಾಡ್ತಾ ಇದ್ವಿ, ನೀವು ಬರಬೇಕು ಅಂತ ಹೇಳಿ ನನಗೆ ಬಹಳ ಸಂತೋಷ ಆಯಿತು. ನಾನು ಅಂದ್ಕೊಂಡ ಕೆಲಸ, ನಾನು ಜನರಿಗಾಗಿ ಮಾಡ್ತಾ ಇದ್ದ ಕೆಲಸ ಯಾರಾದರೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ನನಗೆ ಅದರಲ್ಲಿ ಆಗುವಷ್ಟು ಸಂತೋಷ ಇನ್ಯಾವುದ್ರಲ್ಲೂ ಆಗೋದಿಲ್ಲ. ಆವಾಗಲೂ ನಾನು ಅದನ್ನೇ ಬಯಸಿದ್ದೆ. ಸುಮಾರು ಕಡೆ ಪಾಪ ಟೌನಲ್ಲಿ ನಾವು ಓಟ್ ಕೇಳಕ್ಕೆ ಹೋದಾಗ ಭಾಳ ಜನ ನಮ್ಮ ಹತ್ರ ಕೇಳ್ಕೊಂಡ್ರು. ಸಂತೋಷ, ಸರ್ಕಾರ ಇವತ್ತು ತೀರ್ಮಾನ ತಗೊಂಡಿದೆ, ನಾವು ಮಾತು ಕೊಟ್ಟಿದ್ವಿ. ಆದರೆ ಪರಿಸ್ಥಿತಿಗಳು ನಾವು ಅರ್ಥ ಮಾಡ್ಕೋಬೇಕು. ಸರ್ಕಾರ ಕೆಲಸ ಮಾಡೋದಕ್ಕೆ ಒಂದು ರೀತಿ ಇರುತ್ತೆ. ಆ ಪದ್ಧತಿಯನ್ನು ನಾವು ಯಾರೂ ಕೂಡ ಮುರಿಬಾರ್ದು, ಗೌರವಿಸಬೇಕು. ಸರ್ಕಾರದ ಆದೇಶದ ಪ್ರಕಾರ ಪುರಸಭೆಯವರು ಆ ಕೆಲಸವನ್ನು ಮಾಡೋದು ಅವ್ರ ಕರ್ತವ್ಯ, ಅವ್ರು ಮಾಡಬೇಕು. ನಾನು ನಿಮ್ಮ ಮಾರ್ಗದರ್ಶಕನಾಗಿ, ವಯಸ್ಸಲ್ಲಿ ಹಿರಿಯನಾಗಿ ನಿಮಗೆ ಆಶೀರ್ವಾದ ಮಾಡಬಲ್ಲೆ. ನಿಮ್ಮ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳಬಾರ್ದು, ಪಾಲ್ಗೊಳ್ಳೋದು ಇಲ್ಲ. ಅಸೆಂಬ್ಲಿಯಲ್ಲಿ ದೇವರ ಅವಕಾಶ ಕೊಟ್ಟಿದ್ದಾಗ ಸಂವಿಧಾನ ಅಂದರೆ ಏನು, ಸಂವಿಧಾನ ಹೇಗೆ ಕೆಲಸ ಮಾಡಬೇಕು, ನಾವು ಜನಪ್ರತಿನಿಧಿಗಳು ಹೇಗೆ ಮಾತಾಡಬೇಕು ಮಾಡಬೇಕು ಅಂತ ಹೇಳಿದ್ದೆ. ನಾನೇ ಬಂದು ಇವಾಗ ಅಧಿಕೃತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನನ್ನ ಮಾತನ್ನು ನಾನೇ ಉಲ್ಲಂಘಿಸಿದಂತಾಗುತ್ತೆ. ಆದ್ದರಿಂದ ಮುನ್ಸಿಪ್ಯಾಲಿಟಿಯವರು ನೀವು ಮಾಡ್ತಾ ಇರೋದು ಬಹಳ ಒಳ್ಳೆ ಕೆಲಸ, ನಿಮಗೆ ನನ್ನ ಪೂರ್ಣ ಸಹಕಾರ ಇರುತ್ತೆ. ನಾನು ಭಾಸ್ಕರ್ ಅವ್ರಿಗೆ ಹೇಳಿದೆ, ಹೇಗೂ ಬುಧವಾರ ಅಂತೀಯಪ್ಪ, ನಾನು ಚೌಡೇಶ್ವರಮ್ಮನವರ ದೇವಸ್ಥಾನಕ್ಕೆ ಬರಬೇಕು ಅಂತ ಸುಮಾರು ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ಕೃಷ್ಣಗೌಡರ ಮನೆಯವ್ರಿಗೆ ಅಕ್ಕನಿಗೆ ಮಾತು ಕೊಟ್ಟಿದ್ದೆ ನಾನು. ಸರಿ, ಕೂಡಲೇ ಬುಧವಾರ ಬಂದ್ಬಿಡ್ತೀರಪ್ಪ, ನಾನು ಚೌಡೇಶ್ವರಮ್ಮನ ದೇವಸ್ಥಾನದ ಹತ್ರಕ್ಕೆ ಬಂದ್ಬಿಡ್ತೀನಿ, ಅಲ್ಲಿ ಚಾಲನೆ ಕೊಟ್ಕೊಂಡು ಆಮೇಲೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಹೇಳಿದೆ.
ಭಾಸ್ಕರ್ ಅವರು ಅಧ್ಯಕ್ಷರಾಗೋದಕ್ಕೆ ನಮಗೆ ಮುನ್ಸಿಪಾಲ್ಟಿಯಲ್ಲಿ ಸಂಖ್ಯಾಬಲ ಇರಲಿಲ್ಲ. ನಾನು ಸೋತು ಮನೆಯಲ್ಲಿ ಕೂತಿದ್ದೆ. ನಾನು ಯಾರ ಹೆಸರುಗಳು ಹೇಳೋದಿಲ್ಲ, ಒಂದು ಹೇಳಿ ಇನ್ನೊಂದು ಬಿಟ್ಟರೆ ತಪ್ಪಾಗುತ್ತೆ. ನಮ್ಮ ಮೇಲೆ ಅಭಿಮಾನ ಇರೋರು, ಪಟ್ಟಣ ಚೆನ್ನಾಗಿ ಆಗಬೇಕು ಅನ್ನೋರು, ನೀವೆಲ್ಲರೂ ಕೂಡ ಒಂದಾಗಿ ನಮ್ಮ ಜೊತೆಗೆ ಇಲ್ಲದೇ ಇದ್ದವರನ್ನು ಕೂಡ ಮನಸ್ಸು ಗೆಲ್ಲಿಸಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ನೀವು ಪುರಸಭೆಯ ಅಧಿಕಾರವನ್ನು ಕೈಗೆ ತಗೊಳ್ಳಿ. ಅಧಿಕಾರ ತಗೊಳ್ಳೋದು ನಮಗೆ ಖುಷಿ ಕೊಡಬಾರ್ದು, ಜನರಿಗೆ ಖುಷಿ ಕೊಡಬೇಕು. ಇವತ್ತು ಇಡೀ ಪುರಸಭೆಯವರು, ಹಿಂದಿನ ಸದಸ್ಯರು, ಹಿಂದೆ ಇದ್ದಂಥವರು, ಈಗ ಭಾಸ್ಕರ್ ಅವರನ್ನು ಅಧ್ಯಕ್ಷರ ಮಾಡೋದಕ್ಕೆ ಸದಸ್ಯರಾಗದೇ ಇದ್ದಂಥವ್ರು, ಯಾರ್ಯಾರೆಲ್ಲ ಅಭಿಮಾನಿಗಳು ನೀವು ಕೈ ಜೋಡಿಸಿದ್ದೀರಿ, ನಿಮಗೆಲ್ಲರಿಗೂ ಚೌಡೇಶ್ವರಮ್ಮನ ಸಮ್ಮುಖದಲ್ಲಿ ಹೃದಯಪೂರ್ವಕ ನಮಸ್ಕಾರಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಅದರ ಜೊತೆ ಜೊತೆಗೆ ಯಾರು ನಿಮಗೆ ಸಹಕಾರ ಕೊಟ್ಟಿದ್ದಾರೆ ಅವರನ್ನು ಕೂಡ ನಿಮ್ಮ ಕೆಲಸ ಆಯಿತು ಅಂತ ಕೈ ಬಿಡಬಾರ್ದು. ಅವರನ್ನು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಎಲ್ಲ ಕೆಲಸ ಅವ್ರ ಜೊತೆಗೆ ಮಾತಾಡಿ ಚರ್ಚೆ ಮಾಡಿ ಮಾಡಬೇಕು. ದಯಮಾಡಿ ಮಧ್ಯವರ್ತಿಗಳನ್ನು ನೀವು ತಪ್ಪಿಸ್ಬೇಕು. ನಾವು ಇಂದಿರಾನಗರದಲ್ಲಿ ಸೈಟ್ಗಳು ಮಾಡಬೇಕಾಗಿದ್ರು, ನಾವು ಇದು ಕಟ್ಟೆ ಕೆಳಗೆ ಮಾಡಬೇಕಾಗಿದ್ರು, ಸಾಕಷ್ಟು ತೊಂದರೆಗಳನ್ನು ನಾವು ಎದುರುಗೊಂಡಿದ್ದೇವೆ. ಬಡವರ ಹಕ್ಕು ಬಡವರಿಗೆ ಸೇರಿಸೋದು ನಮ್ಮ ಕರ್ತವ್ಯ. ಖುದ್ದಾಗಿ ನೀವು ನಮ್ಮ ಕಾರ್ಯಕರ್ತರು, ಆ ಭಾಗದ ಕೌನ್ಸಿಲರ್ಸು ಅಲ್ಲಿಗೆ ಹೋಗಿ ವಿಚಾರಣೆ ಮಾಡಿ, ಅವರಲ್ಲಿದ್ದಾರ, ವಾಸ ಮಾಡ್ತಾ ಇದ್ದಾರ, ಅಲ್ಲೇ ಅಲ್ಲೇ ಅವ್ರ ಎದುರಿನಲ್ಲೇ ಮಾಡಿ. ಪಾರ್ಟಿ ಪಂಗಡ ನೋಡಕ್ಕೆ ಹೋಗಬೇಡಿ. ಯಾರು ಈ ಮಾತನ್ನು ನಿಮ್ಗೆ ಹೇಳ್ತಾ ಇರೋದು ಅಂದ್ರೆ, ಇಡೀ ರಾಜ್ಯದಲ್ಲಿ ಇಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲದೆ ಇದ್ದು ಪಾರ್ಟಿ ಪಂಗಡ ನೋಡದೆ ಕೆಲಸನೂ ಮಾಡಿ ಸೋತು ಮನೇಲಿ ಕೂತಿರ್ತಕ್ಕಂಥವ್ರು ಮತ್ತೆ ಹೇಳ್ತಾ ಇದ್ದೇನೆ, ಬಡವರಿಗೆ ಸಹಾಯ ಮಾಡುವಾಗ ಪಾರ್ಟಿ ನೋಡಬಾರ್ದು, ನೋಡಬೇಡಿ. ತಪ್ಪು ಯಾರಾದರೂ ಮಾಡಿದ್ರೆ ಅವರೇ ಪಶ್ಚಾತ್ತಾಪ ಪಟ್ಕೊಳ್ತಾರೆ, ನಾವು ಪಶ್ಚಾತ್ತಾಪ ಪಟ್ಕೊಳ್ಬೇಕಾಗಿಲ್ಲ. ಶಿಕ್ಷೆ ಕೊಡುವ ಅಧಿಕಾರ ನಮಗಿಲ್ಲ. ನಾವೆಲ್ಲಿ ಕೂತಿದ್ದೀವಿ? ದೇವಸ್ಥಾನದಲ್ಲಿ ಕೂತಿದ್ದೀವಿ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋ ಜವಾಬ್ದಾರಿ ದೇವರಿಗೆ ಬಿಡ್ತೀವಿ. ನಮ್ಮ ಕರ್ತವ್ಯನ ನಾವು ಮಾಡ್ಕೊಂಡು ಹೋಗ್ಬೇಕು. ಆತ್ಮದ್ರೋಹ ಮಾಡಬಾರ್ದು. ಇಲ್ಲಿ ರಾಜಕೀಯಕ್ಕೆ ಸಂಬಂಧಿಸಿದ ಒಂದು ಅಕ್ಷರವನ್ನು ನಾನು ಹೇಳಬಾರ್ದು. ನಮಗೆ ಒಂದು ವರ್ಷ ಹತ್ತು ತಿಂಗಳಾದ್ಮೇಲೆ ದೇವರ ಸಮ್ಮುಖದಲ್ಲಿ ಇವತ್ತಿಲ್ಲಿ ಸೇರಿದ್ದೇವೆ, ಒಳ್ಳೆ ಕೆಲಸ.
ನಮ್ಮ ಮುಸ್ಲಿಂ ಸಹೋದರರಿಗೆ ರಂಜಾನ್ ತಿಂಗಳು ಎಲ್ಲ ಉಪವಾಸ ಇರ್ತಾರೆ. ನಮಗೆ ಪ್ರತಿಯೊಬ್ಬ ಉಪವಾಸ ಮಾಡ್ತಕ್ಕಂಥ ಇಸ್ಲಾಂ ಧರ್ಮದಲ್ಲಿ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ ಕೂಡ ಈ ಕ್ಷಣದಲ್ಲಿ ನಮಗೆ ಅವರು ದೇವರ ಪ್ರತಿರೂಪವಾಗಿ ಕಾಣ್ತಾರೆ. ಯಾಕಂದರೆ ಉಪವಾಸ ಮಾಡೋದು ಅಷ್ಟು ಸುಲಭದ ಕೆಲಸ. ಅಷ್ಟು ಭಕ್ತಿಯಿಂದ ಅವ್ರು ಮಾಡುವಾಗ ಅವರೆಲ್ಲರೂ ಕೂಡ ಪ್ರತ್ಯಕ್ಷ ನಮಗೆ ದೈವ ಸ್ವರೂಪ ಇದ್ದಾಗೆ ಎಲ್ಲರೂ ಕಲ್ತ್ಕೊಂಡು ಹೋಗಿ ಬಡವರಿಗೆ ಅನ್ಯಾಯ ಆಗೋದು ಬೇಡ. ಜೊತೆಗೆ ನಂದು ಒಂದೇ ಒಂದು ಆಸೆ, ವಿನಂತಿ, ಎಲ್ಲರೂ ಇದ್ದಾರೆ, ಬ್ಯಾಟಣ್ಣವರು ಇಲ್ಲಿದ್ದಾರೆ, ಪ್ರಕಾಶ್ ಅವರು ಎಲ್ಲ ಇದ್ದಾರೆ. ಆ ಸ್ಟೇಡಿಯಂಗೋಸ್ಕರ ವಿಶೇಷವಾಗಿ ಹಣ ತಂದ್ವಿ. ಅಲ್ಲಿ ಎಲ್ಲ ಸೌಕರ್ಯಗಳು ಕೂಡ ಜಿಲ್ಲಾ ಮಟ್ಟದಲ್ಲಿ ಇರಬಾರ್ದು ಅಂತ ಹೇಳಿ ಮಾಡಿದ್ವಿ. ಬಸ್ ಸ್ಟ್ಯಾಂಡ್ ಮಾಡುವಾಗ ಜಿಲ್ಲೆ ಹೆಡ್ ಕ್ವಾರ್ಟರ್ಸಲ್ಲಿರೋ ಬಸ್ ಸ್ಟ್ಯಾಂಡ್ಗಿಂತ ದೊಡ್ಡದು ಮಾಡಿದ್ವಿ. ಆವತ್ತು ನಮ್ಮ ಆಸೆ ಇದ್ದದ್ದು ನಮಗೆ ಕೋಚ್ ಫ್ಯಾಕ್ಟ್ರಿ ಬರುತ್ತೆ, ಮೆಡಿಕಲ್ ಕಾಲೇಜ್ ಬರುತ್ತೆ, ಜನ ಜಾಸ್ತಿ ಆಗ್ತಾರೆ, ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇದೆ. ಬಂಗಾರಪೇಟೆಯಲ್ಲಿ ಹೋಗ್ತಕ್ಕಂಥ ಕೆಲವು ಟ್ರೈನ್ಗಳನ್ನು ಈ ಕಡೆಯಿಂದ ತಿರುಗಿಸಿದ್ರೆ ರೈಲ್ವೆ ಸ್ಟೇಷನ್ನು ಬ್ಯುಸಿ ಆಗುತ್ತೆ, ಆದ್ದರಿಂದ ಪಟ್ಟಣ ಮುಂದಕ್ಕೆ ಅಭಿವೃದ್ಧಿ ಆಗುತ್ತೆ ಅಂತ ಮಾಡಿ ನಾನು ಯಾವತ್ತೂ ಕೂಡ ಮೂವತ್ತು ನಲವತ್ತು ವರ್ಷದ ಆಚೆ ಯೋಚನೆ ಮಾಡಿ ನನಗೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ಇವತ್ತಿಗೂ ಕೂಡ ಒಂದು ಸೈಟು ಇಲ್ಲ, ಮಾಡೋ ಆಸೆನೂ ನನಗಿಲ್ಲ. ಟೌನ್ ಅಭಿವೃದ್ಧಿ ಆಗ್ಬೇಕಷ್ಟೇ ನನ್ನ ಮನಸ್ಸಲ್ಲಿ. ಮಾರ್ಕೆಟ್ ಮಾಡುವಾಗಲೂ ಹಾಗೆ ಮಾಡಿದ್ವಿ, ಮುನ್ಸಿಪಲ್ ಹಾಲ್ ಕಟ್ಟುವಾಗಲೂ ಹಾಗೆ ಮಾಡಿದ್ವಿ, ಯು ಜಿ ಡಿ ಮಾಡುವಾಗಲೂ ಕೂಡ ಒಂದನೇ ಹಂತ ಸಾಕಾಗಲಿಲ್ಲ ಅಂತ ಎರಡನೇ ಹಂತದಲ್ಲಿ ಮಾಡ್ತೀವಿ. ಆ ಸ್ಟೇಡಿಯಮ್ಮಲ್ಲಿ ಮಕ್ಕಳಿಗೆ ಆದಿಯಾಗಿ ಏನೇನೆಲ್ಲ ಇತ್ತು ಎಲ್ಲ ದಯಮಾಡಿ ಯಾವುದನ್ನು ಬಿಡಬೇಡ್ರಿ. ಸರ್ಕಾರ ನಿಮ್ಮ ಜೊತೆಗಿದೆ, ಯಾರಿಗೆ ಬೇಕಾಗಿದ್ದರೂ ಮಾತಾಡ್ತೇನೆ. ತಕ್ಷಣ ಸ್ವಿಮ್ಮಿಂಗ್ ಪೂಲ್ ಮೊದಲುಗೊಂಡು ಎಲ್ಲ ಕೆಲಸವನ್ನು ಮಾಡ್ರಿ. ಚಿಕ್ಕ ಊರಿದು ಈಗೀಗ ಬೆಳೀತಾ ಇದೆ. ಮಧ್ಯಮ ವರ್ಗದ ಜನರಿಗೆ, ಹೆಣ್ಮಕ್ಳಿಗೆ ಆ ಕ್ಲಬ್ ಮಾಡಕ್ಕೆ ಹೋದ್ವಿ, ಅದಕ್ಕೆ ಗೊತ್ತಿದೆ ಅದೆಲ್ಲ ಬೇಡ, ದೇವ್ರ ಸಮ್ಮುಖದಲ್ಲಿದ್ದೇವೆ. ಅವ್ರಿಗೆಲ್ಲ ಯಾರ್ಯಾರು ಒಳ್ಳೆ ಕೆಲಸಕ್ಕೆ ಅಡ್ಡ ಬಂದಿದ್ದಾರೋ ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ. ಮನಸ್ಸಿಗೆ ದುಃಖ. ಜನ್ಮಭೂಮಿ ಹೆಸರಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿನ ಒಂದು ಸಾವಿರ ಕಿಲೋಮೀಟರಿಂದ ಕರ್ಕೊಂಡು ಬರ್ತಾ ಇದ್ವಿ. ಎಲ್ಲರೂ ನೆಂಟರನ್ನ, ಹೆಣ್ಮಕ್ಳನ್ನ ಎಲ್ಲರನ್ನೂ ಕರೆಸ್ತಾ ಇದ್ರು. ದೇವರು ಅವರೇ ಇಷ್ಟಪಡ್ತಿದ್ಮೇಲೆ ನಾನೇನು ಮಾಡೋಕ್ಕಾಗುತ್ತೆ? ಎಲ್ಲರೂ ಒಗ್ಗಟ್ಟಾಗಿರಿ. ಸಣ್ಣ ವಿಚಾರಗಳನ್ನು ಯಾರು ಮಾತಾಡಕ್ಕೆ ಹೋಗ್ಬೇಡಿ. ನಾವು ಯಾರನ್ನೂ ದೂಷಣೆ ಮಾಡಬೇಕಾದ ಅಗತ್ಯ ಇಲ್ಲ, ಯಾರನ್ನೂ ನಾವು ಇದು ಮಾಡಬೇಕಾಗಿಲ್ಲ. ಎಲ್ಲವೂ ಜನರ ಕಣ್ಣಿಗೆ ಕಾಣುತ್ತೆ. ಚೌಡೇಶ್ವರಿ ದೇವಿಯ ಶಕ್ತಿ ನಮಗೆ ಆಕೆ ಪರ್ಸನಲ್ ಆಗಿ ಕುಲದೇವತೆ. ನಾನು ಈ ಮೂರ್ನಾಲ್ಕು ತಿಂಗಳಿಂದ ಒಂದು ನಾಲ್ಕು ಸಲ ಹೋಗಿದ್ದೇನೆ ಸಿಗಂದೂರಿಗೆ. ನಮಗೆ ಮನೆ ದೇವರು ಬಂದು ನಂದವರ ಬನಗಾನಪಲ್ಲಿ ಅಂತ ಕರ್ನೂಲ್ ಡಿಸ್ಟ್ರಿಕ್ಟಲ್ಲಿ. ಈ ದೇವರಲ್ಲಿ ನನಗೆ ವಿಶೇಷವಾದ ನಂಬಿಕೆ. ನಾನು ಸಾಯಿ ಭಕ್ತ ಆದರೂ ಕೂಡ ಸಾಯಿಬಾಬಾ ನೆನೆಸ್ಕೊಂಡು ಆ ತಾಯಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ.
ಯಾರು ಯಾರನ್ನು ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಇವತ್ತು ಒಳ್ಳೆ ದಿವಸ ಇಲ್ಲಿ ಸೇರ್ಬಿಟ್ಟಿದ್ದೀವಿ, ಒಳ್ಳೇದಂತ ಮಾತ್ ಮಾತಾಡ್ಕೊಂಡಿದ್ದೀವಿ. ನಮ್ಮ ಕೆಲಸ ಏನಿದೆ, ಬಡವ್ರ ಕೆಲಸ ಮುಂದುವರಿಸ್ಕೊಂಡೋಗಿ ಇನ್ನೂ ಮಾಡೋಣ, ಇನ್ನೂ ಮಾಡೋಣ. ಶಿಕ್ಷ ನಮ್ಮ ನಮ್ಮ ಕರ್ತವ್ಯ ನಾವು ಮಾಡ್ಕೊಂಡು ಹೋಗೋಣ. ನೀವೆಲ್ಲರೂ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇವತ್ತಿಲ್ಲಿ ಬಂದಿರೋದು ನನಗೆ ಬಹಳ ಖುಷಿ. ಆಮೇಲೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳದ ಅದೇನು ಜಮೀನು ತೋಟ ಸ್ವಾಮಿ ಪೋತಂತ ಏನು ಹೋಗೋದಿಲ್ಲ. ಚೌಡೇಶ್ವರಮ್ಮನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಯಾವ ತಪ್ಪು ಮಾಡಿಲ್ಲ. ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ. ಇದನ್ನು ಎರಡು ಸಾವಿರದ ಎರಡರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ. ಆದರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು, ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ, ಇವತ್ತಿಗೆ ಉತ್ತರ ಕೊಟ್ಟಿಲ್ಲ. ಎಲ್ಲ ಸರ್ವೆ ಸರ್ ಬಂದ್ರಪ್ಪ ಮಾಡಿ, ನಾಲ್ಕು ಸರ್ವೆಗಳಾಯ್ತು ಇದುವರೆಗೆ. ನಾಲ್ಕು ಸರ್ವೆಯಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ, ರಮೇಶ್ ಕುಮಾರ್ ಸರ್ಕಾರ ಜಮೀನು ತಗೊಂಡಿಲ್ಲ, ಅರಣ್ಯ ಜಮೀನು ತಗೊಂಡಿಲ್ಲ. ಅರ್ಜಿದಾರರಿಗೆ ದೇವರು ಒಳ್ಳೇದು ಮಾಡಲಿ, ದೂರು ಕೊಟ್ಟಿದ್ದವ್ರಿಗೆ ದೇವರು ಒಳ್ಳೇದು ಮಾಡಲಿ, ನಾನು ಅಷ್ಟನ್ನೇ ಹೇಳ್ತೇನೆ. ಈಗ ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ, ಟ್ರಯಲ್ ಬಂದಿದೆ. ಸಿನಿಮಾ ಸೋಮವಾರದಿಂದ ಆಚೆ ಶುರುವಾಗುತ್ತೆ. ನಿಮ್ಗೆಲ್ಲರಿಗೂ ನಮಸ್ಕಾರ.